ಆ, ಮೊನ್ನೆ ದಿನ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಇಬ್ಬರು ಬಾಲಕರು ಸಾವಿಗೆ ಈಡಾದರು. ಅದೇ ಘಟನೆಯಲ್ಲಿ ತಾವೆಲ್ಲ ವಿಡಿಯೋ ನೋಡಿದ್ರೆ ನಮ್ಮ ಪೊಲೀಸ್ ಸಿಬ್ಬಂದಿಗೆ ಶೋಲ್ಡರಲ್ಲಿ ಮತ್ತು ಕೈ ಹತ್ರ ಆ ಒಂದು ಬ್ಲಾಸ್ಟ್ ಆದಾಗ ಭಾಳಷ್ಟು ಮಾಂಸಖಂಡಗಳ ಕಿತ್ಕೊಂಡೋಗಿ ರಕ್ತ ಬಂತು. ಹಾಸ್ಪಿಟ್ಲ್ ಆಗಿ ಈಗ ಹಾಸ್ಪಿಟ್ಲಲ್ಲಿ ಚೇತರಿಸ್ಕೊಳ್ತಾ ಇದ್ದಾರೆ. ಈ ವಿಚಾರವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ಆದೇಶ ಹೊರಡಿಸಿದ್ರು. ಏನಂತಂದರೆ, ಯಾರೂ ಸಹ ಈ ಆ, ಹಬ್ಬದ ಇದರಲ್ಲಿ ಪಟಾಕಿಯನ್ನು ಗಣೇಶ ಆ, ಸ- ವಿಸರ್ಜನೆ ಸಂದರ್ಭದಲ್ಲಿ ಪಟಾಕಿ ಹೊಡೆಯೋದನ್ನು ನಿಷೇಧ ಮಾಡೋದಕ್ಕೆ ಒಂದು ಆದೇಶ ಮಾಡಿದ್ರು. ಆದರೂ ಸಹ ಆ, ನಮ್ಮ ಕೆಲವರು ಅತಿ ಉತ್ಸಾಹದಲ್ಲಿ ಪಟಾಕಿ ಹೊಡೆದಿದ್ದಾರೆ. ಅದ್ರ ಬಗ್ಗೆ ದೂರು ಸಹ ಬಂದಿತ್ತು. ಇದು ಸ್ಪಷ್ಟವಾಗಿ ಜಿಲ್ಲಾಧಿಕಾರಿಗಳ ಒಂದು ಆ, ಕಾನೂನಿನ ಉಲ್ಲಂಘನೆ ಆಗ್ತದೆ. ಅವರೇನು ಆದೇಶ ಮಾಡಿದ್ರು ಅದನ್ನು ಉಲ್ಲಂಘನೆ ಆಗ್ತದೆ. ಅದ್ರ ಸಂಬಂಧವಾಗಿ ನಿನ್ನೆ ದಿನ ನಾ- ನಮ್ಮ ಠಾಣಾ ಮಟ್ಟದಲ್ಲಿ ಗ್ರಾ- ಬೆ- ದೊಡ್ಡಬಳ್ಳಾಪುರ ಗ್ರಾಮಾಂತರ ಠಾಣೆಯಲ್ಲಿ ನಾವು ಒಂದು ಪ್ರಕರಣ ದಾಖಲು ಮಾಡಿದ್ದೀವಿ. ಆ ಪ್ರಕರಣದಲ್ಲಿ ಆ, ನಮ್ಮ ಪೊಲೀಸಿಂದನೇ ರಿಪೋರ್ಟ್ ತಗೊಂಡು ಆ, ಆರೋಪಿತರು ಒಂದು ಎಂಟು ಜನ ಆ, ನಾವು ಅದರಲ್ಲಿ ಹೆಸರು ಸಹ ಆ, ಇದು ಮಾಡಿ ನಾವು ಅವ್ರ ಮೇಲೆ ಕ್ರಮ ಜರುಗಿಸಿದ್ದೀವಿ. ಇದು ಎಂಥ ಮನಸ್ಥಿತಿ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಪಟಾಕಿ ಹೊಡೆಯೋದು ನಿ- ನಿಷೇಧ ಮಾಡಿದ್ರು ಸಹ ಇಂಥ ಒಂದನ್ನು ಮಾಡಬಾರ್ದು, ಇಂಥ ಘಟನೆ ಆಗಿದೆ ಅಂತಂದ್ರೂ ಸಹ ಉದ್ದೇಶಪೂರ್ವಕವಾಗಿ ಪಟಾಕಿ ಹೊಡೆದು ಅಲ್ಲಿ ಸಾರ್ವಜನಿಕ ಶಾಂತಿಗೆ ಭಂಗ ಉಂಟು ಮಾಡಿ ಆ, ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಆದೇಶವನ್ನು ಇವರು ಉಲ್ಲಂಘನೆ ಮಾಡಿರ್ತಾರೆ. ಹಾಗಾಗಿ ನಮ್ಮಲ್ಲಿ ಪ್ರಕರಣ ದಾಖಲಾಗಿ ಅದನ್ನು ತನಿಖೆಯಲ್ಲಿ ಇರ್ತಾರೆ.
ಎಲ್ಲಿ, ಯಾವ ಊರಲ್ಲಿ ಸರ್?
ಇದು ಘಟನೆ ಕೊನಘಟ್ಟ ಗ್ರಾಮದಲ್ಲಿ ಆಗಿದೆ. ಕೊನಘಟ್ಟದ ಗ್ರಾಮದಲ್ಲಿ ರಾತ್ರಿ ಗಣೇಶ ವಿಸರ್ಜನೆ ಮಾಡೋ ಸಂದರ್ಭದಲ್ಲಿ ಆ, ಪಟಾಕಿಗಳನ್ನ ಇವರು ಸಿಡಿಸಿ ಆ, ಒಂದು ಸಾರ್ವಜನಿಕ ನೆಮ್ಮದಿಯನ್ನು ಸಹ ಭಂಗ ಉಂಟು ಮಾಡಿರ್ತಾರೆ.